ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಒಂದು ಸಣ್ಣ ಒಂದು ಘಟನೆ ಅಥವಾ ಕಥೆ ಹೇಗೂ ತಗೊಳ್ಬೋದು. ಒಬ್ಬ ಅತ್ಯಂತ ಆಗರ್ಭ ಶ್ರೀಮಂತ ಒಬ್ಬ ಇರ್ತಾನೆ. ಅವನಿಗೆ ಏನನ್ಸುತ್ತೆ ಅಂತಂದ್ರೆ, ಸ್ವಲ್ಪ ಸಮಯ ಹೋದ ನಂತರ ತನ್ನನ್ನು ನೋಡ್ಕೊಳ್ಳಿಕ್ಕೆ ಒಬ್ಬ ವ್ಯಕ್ತಿ ಬೇಕು ಅಂತ ಅವನಿಗೆ ಅನಿಸುತ್ತೆ. ಹಾಗೆ ಅವನು ಒಬ್ಬ ವ್ಯಕ್ತಿಯನ್ನ ನೇಮಕ ಮಾಡ್ತಾನೆ. ಒಳ್ಳೆಯ ಒಂದು ಪ್ರಾಮಾಣಿಕ ವ್ಯಕ್ತಿ ಆಗಿರ್ಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಟ್ಟು ಒಬ್ಬ ಒಳ್ಳೆಯ ಪ್ರಾಮಾಣಿಕ ವ್ಯಕ್ತಿಯನ್ನು ಅವನು ನೇಮಕ ಮಾಡ್ತಾನೆ. ಅವನು ಅಚ್ಚುಕಟ್ಟಾಗಿ ಅವನು ಕೆಲಸ ಮಾಡ್ತಾ ಇರ್ತಾನೆ. ಇವನಿಗೆ ದಿನಾಲೂ ಬೆಳಿಗ್ಗೆ ಮತ್ತು ರಾತ್ರಿ ಒಂದು ಒಳ್ಳೆಯ ಒಂದು ಹಾಲು, ಹಣ್ಣು ಎಲ್ಲ ಬೇಕಾಗಿರುತ್ತೆ. ಅದನ್ನೆಲ್ಲ ಇವನು ನಿಯಮಿತವಾಗಿ ಕೊಡ್ತಾ ಇರ್ತಾನೆ. ಒಂದು ದಿನ ಇವನಿಗೆ ಅದು ಯಾಕೋ ಯಾರೋ ಹೇಳಿದ್ರು ಅಥವಾ ಏನೋ, ಇವನಿಗೆ ತನ್ನ ಈ ಸೇವಕನ ಮೇಲೆ ಒಂದು ಸಂಶಯ ಮೂಡುತ್ತೆ. ಇವನು ನನಗೆ ಕೊಡಬೇಕಾಗಿರೋ ಹಾಲಲ್ಲಿ ಇವನು ಸ್ವಲ್ಪ ಉಪಯೋಗ ಮಾಡ್ಕೊಂಡು ಕೊಡ್ತಾ ಇದ್ದಾನು, ತನಗೆ ಬರ್ಬ ತಾನು ಏನು ತಗೊಳ್ತೇನೆ ಹಣ್ಣು ಹಂಪಲು, ಅದರಲ್ಲಿ ಕೆಲವೊಂದಷ್ಟು ಅವನು ತಿಂದು ನಂತರ ಕೊಡ್ತಾನೋ ಏನೋ ಅನ್ನುವಂಥ ಒಂದು ಸಂಶಯ ಇವನಿಗೆ ಮೂಡುತ್ತೆ. ಅದು ಯಾರೋ ಇವನ ಮೇಲೆ ಸಂಶಯವನ್ನು ಮೂಡಿಸಿರ್ತಾರೆ. ತಕ್ಷಣ ಏನ್ ಮಾಡ್ತಾನೆ, ಅವನನ್ನ ನೋಡ್ಕೊಳ್ಳಿಕ್ಕೆ ಒಬ್ಬ ವ್ಯಕ್ತಿಯನ್ನೇ ಅವನು ನೇಮಕ ಮಾಡ್ತಾನೆ. ಅವನು ನೇಮಕ ಮಾಡಿದಂಥ ವ್ಯಕ್ತಿಗೆ ಮೊದಲೇ ಇದ್ದೇ ಹೇಳಿದ್ದಾರೆ ಅವನನ್ನು ನೋಡ್ಕೊಳ್ಳಿಕ್ಕೆ ಅಂತ. ಅವನೇನ್ ಮಾಡ್ತಾನೆ, ಇಲ್ಲ ಸಲ್ಲದ್ದೆಲ್ಲ ಅವನಿಗೆ ಹೇಳ್ತಾನೆ, ಹೌದು ನೀವು ಹೇಳಿದ್ದು ಸರಿ, ಅವನು ತಿಂತಾನೆ ಹಾಗೆ ಹೀಗೆ ಅಂತ. ಎಲ್ಲವೂ ಸುಳ್ಳು. ಆದ್ರೆ ಈ ಶ್ರೀಮಂತ ಏನ್ ಮಾಡ್ತಾನೆ, ಇನ್ನೊಬ್ಬ ಎರಡನೇ ಅವನು ಹೇಳಿದ್ದನ್ನ ನಂಬಿ ಮೊದಲನೇ ಅವನನ್ನ ಉದ್ಯೋಗದಿಂದ ತೆಗೆದು ಹಾಕ್ತಾನೆ. ಆ ನಂತರ ನಿಜವಾಗಿ ಇವನು ಪ್ರತಿಯೊಂದರಲ್ಲೂ ಇವನಿಗೆ ಹಾಲು ಕೊಡುವುದರಲ್ಲೂ ಸ್ವಲ್ಪ ನೀರು ಸೇರಿಸಿ ಕೊಡುವಂಥದ್ದು, ಹಣ್ಣು ಹಂಪಲು ಕೊಡುವುದರಲ್ಲೂ ಅಷ್ಟೇ ತಾನು ಸ್ವಲ್ಪ ತೆಗೆದುಕೊಂಡು ಕೊಡುವಂಥದ್ದು, ಈ ತರ ನಿಜವಾದ ಭ್ರಷ್ಟಾಚಾರ ಆ ನಂತರ ಶುರುವಾಗುತ್ತೆ. ಆಯ್ತಾ? ಇವನಿಗೆ ಮತ್ತೆ ಸ್ವಲ್ಪ ಸಮಯ ಹೋದ್ಮೇಲೆ ಮೊದಲಿಂದಕ್ಕೂ ಈಗಿದಕ್ಕೂ ವ್ಯತ್ಯಾಸ ಉಂಟು, ಮೊದಲೇ ಚೆನ್ನಾಗಿತ್ತು ಈಗ ಚೆನ್ನಾಗಿಲ್ಲ ಅಂತ ಅನ್ಸ್ಲಿಕ್ಕೆ ಶುರು ಆಗುತ್ತೆ. ಆವಾಗ ಅವನು ಅಂದ್ಕೊಳ್ತಾನೆ, ಪ್ರಾಯಶಃ ಮೊದಲನೇ ಕೆಲಸಗಾರ ಏನಿದ್ದಾನೆ ಅವನು ಪ್ರಾಮಾಣಿಕ ಇರಬೇಕು, ನಾನು ಸುಖ ಸುಮ್ಮನೆ ಯಾರದ್ದೋ ಮಾತು ಕೇಳ್ಕೊಂಡು ನಾನು ಅವನನ್ನ ಕಳಿಸಿಬಿಟ್ಟೆ, ಇನ್ನೀಗ ಅವನು ಬರ್ತಾನೆ, ಇವನು ಕರೆದ್ರೂ ಅವನು ಬರೋದಿಲ್ಲ. ಯಾಕೆಂದ್ರೆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ ಅಂತ ಯಾರಿಗೆ ಗೊತ್ತಾಗುತ್ತೆ ಅಂತ ಕಡೆ ಮತ್ತೊಮ್ಮೆ ಒಬ್ರು ಕೆಲಸ ಮಾಡೋದಿಲ್ಲ. ಆಯ್ತಾ? ಇವನು ಇವನು ಈಗ ಏನಾಗುತ್ತೆ, ಅವನು ಹೇಗೂ ಬರೋದಿಲ್ಲ, ಇವನನ್ನು ನೋಡ್ಕೊಳ್ಳೋಕೆ ಮತ್ತೊಬ್ಬನನ್ನ ನೇಮಕ ಮಾಡೋಣ ಅಂತ ಹೇಳಿ ಮತ್ತೊಬ್ಬನನ್ನ ನೇಮಕ ಮಾಡ್ತಾರೆ. ಇವಾಗ ಏನಾಗುತ್ತೆ, ಇವರಿಬ್ಬರು ಸೇರ್ಕೊಂಡು ಹಾಲು ದೋಚಿ ತಿಂತಾರೆ, ಇವನಿಗೆ ಕಡಿಮೆ ಕೊಡ್ತಾರೆ. ಇದು ಇನ್ನೂ ಕಷ್ಟಕ್ಕೆ ಹೋಯ್ತಲ್ಲ ಅಂತ ಹೇಳಿ ಮತ್ತೆ ಮೂರನೇ ಅವನನ್ನ ನೇಮಕ ಮಾಡ್ತಾನೆ. ಇವಾಗ ಏನಾಯ್ತು, ಪಾಲು ಹೆಚ್ಚಾಯ್ತು, ಮೂರು ಜನಕ್ಕೂ ತಿನ್ಬೇಕು, ಇವನಿಗೆ ಬಹಳ ಕಡಿಮೆ ಅಂತದ್ದು ಸಿಗ್ಲಿಕ್ಕೆ ಶುರುವಾಯ್ತು. ಆದ್ರೆ ಇವರು ಮೂರು ಜನ ಭ್ರಷ್ಟರು ಎಷ್ಟು ಹುಷಾರಿರ್ತಾರೆ ಅಂತಂದ್ರೆ, ಅವ್ರು ಏನ್ ಮಾಡ್ತಾರೆ, ಇವನು ಮಲ್ಕೊಂಡಿರುವಾಗ ಅವನ ಮೀಸೆಗೆ ಅಲ್ಲಿ ಇಲ್ಲಿ ಸ್ವಲ್ಪ ಹಾಲಿನ ಕೆನೆಯನ್ನ ಹಾಕಿ, ನೋಡಿ ನೀವು ಒಳ್ಳೆ ಹಾಲು ಕೊಡ್ತಿದ್ದೀರಿ, ಅದು ಇನ್ನೂ ನೋಡಿ ಕೆನೆ ಹಾಗೆ ಇದೆ, ಆ ತರ ಎಲ್ಲ ಹೇಳ್ಕೊಂಡು ಅವನನ್ನ ಸಂಪೂರ್ಣ ಅವನನ್ನು ಹೊಗಳಿ ಅಟ್ಟಕ್ಕೇರಿಸಿ ಅವನನ್ನೊಂದು ಮೋಹಜಾಲಕ್ಕೆ ಸಿಲುಕಿಸಿ ಇವರು ತಮ್ಮ ಭ್ರಷ್ಟತೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ಹೀಗೆ ಯಾವುದೇ ಒಂದು ಕಡೆ, ಅದು ಸಂಸ್ಥೆ ಆಗಿರ್ಬೋದು ಅಥವಾ ಯಾರೇ ಒಬ್ಬ ವ್ಯಕ್ತಿ ಆಗಿರ್ಬೋದು, ಎಲ್ಲಿ ಆಗಲಿ ಪ್ರಾಮಾಣಿಕವಾಗಿ ಇರುವಂತಹ ವ್ಯಕ್ತಿಗಳನ್ನ ನಾವು ಸಂಶಯದಿಂದ ನೋಡಿ ಅವರ ಮೇಲೆ ನಾವು ಏನು ಅವರನ್ನು ಪರೀಕ್ಷೆ ಮಾಡುವುದಕ್ಕೆ ಹೋಗುವ ಬದಲು ನಿಜವಾದ ಭ್ರಷ್ಟರು ಯಾರು ಅಂಥವ್ರು ಗೊತ್ತಾದಾಗ ಅವರಿಗೆ ಸರಿಯಾದ ಶಿಕ್ಷೆಯನ್ನು ಕೊಡುವುದರಿಂದ ಮಾತ್ರ ಭ್ರಷ್ಟಾಚಾರದ ನಿರ್ಮೂಲನೆ ಸಾಧ್ಯ. ಅದಲ್ಲದೆ ಸುಮ್ಮನೆ ಭ್ರಷ್ಟಾಚಾರ ಇದೆ ಭ್ರಷ್ಟಾಚಾರ ಇದೆ ಅಂತ ನಾವು ಎಷ್ಟು ಹೇಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಭ್ರಷ್ಟಾಚಾರದ ನಿರ್ಮೂಲನೆಗೆ ಮುಖ್ಯವಾಗಿ ಬೇಕಾದದ್ದು ಪ್ರಾಮಾಣಿಕತೆಗೆ ನಾವು ಕೊಡಬೇಕಾದಂತಹ ಬೆಲೆ. ಆ ಬೆಲೆಯನ್ನು ನಾವು ಕೊಟ್ಟು ಆಗ ಮಾತ್ರ ಭ್ರಷ್ಟತೆ ಕಡಿಮೆ ಆಗ್ತದೆ. ಇಲ್ಲಿ ಏನಾಗ್ತದೆ, ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ಮಾಡುವವನು ಮಾಡ್ತಾ ಇರ್ತಾನೆ, ಅವನನ್ನು ಯಾರು ಹೇಳುವವರಿಲ್ಲ ಕೇಳುವವರಿಲ್ಲ. ಅವ್ರೇನ್ ಮಾಡ್ತಾರೆ, ನಮ್ಮ ಇದು ಇಷ್ಟೇ, ಅವರು ಕೂಡ ದಾರಿ ತಪ್ಪುವಂತಹ ಸಂಭವನೀಯತೆ ಹೆಚ್ಚು. ಆದ ಕಾರಣ ಯಾವತ್ತೂ ಕೂಡ ನಾವು ನಿಜವಾದ ಒಂದು ಗುಣಕ್ಕೆ ನಾವು ಬೆಲೆಯನ್ನು ಕೊಡಬೇಕು. ಆಗ ಇಂತಹ ದುರ್ಗುಣಗಳು ತಾನೇ ತಾನಾಗಿ ಈ ಪ್ರಪಂಚದಿಂದ ಅದು ಕಡಿಮೆ ಆಗ್ತಾ ಬರಬಹುದು ಎನ್ನುವಂತಹ ಒಂದು ಆಶಾವಾದವನ್ನು ನಾವು ಇಟ್ಕೊಳ್ಬಹುದು. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.